ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನದಿಂದ ಬಹುಶೇಕ ವಿಜಯೇಂದ್ರ ಅವರನ್ನ ಇಳಿಸಿ ಬೇರೆ ನಮ್ಮಲ್ಲಿ ಯಾರಿಗಾದ್ರೂ ಕೊಡ್ತಾರೆ ಅಂತ ಕಾದು ಕೂತಿರ್ತಕ್ಕಂತಹ ರಮೇಶ್ ಜಾರಕಿಹೊಳಿ ಅವ್ರ ಜೊತೆಗೆ ಯತ್ನಾಳ್, ಕುಮಾರ್ ಬಂಗಾರಪ್ಪ ಇವ್ರದ್ದೇನೋ ಒಂದು ಕುಟುಂಬದ ರೀತಿಯಲ್ಲಿ ಏನೋ ಒಂದು ಸಂಘ ಮಾಡ್ಕೊಂಡು ಕುತ್ಕೊಂಡಿದಾರಲ್ಲ, ಎಲ್ಲ ನಮ್ಗೆ ನಮಗ್ ಕೊಡ್ಬೇಕು, ನಮಗ್ ಕೊಡ್ಬೇಕು, ನಮಗ್ ಬೇಕು, ವಿಜಯೇಂದ್ರ ಇದ್ರೆ ನಾವು ಸಪೋರ್ಟ್ ಮಾಡಲ್ಲ, ಹಂಗೆ ಹಿಂಗೆ ಅಂತ. ಮತ್ತೆ ಬಿಜೆಪಿ ಹೈಕಮಾಂಡ್ ಅಲ್ಲಿ ವಿಜಯೇಂದ್ರನಿಗೆ ಗೆಲುವು. ವಿಜಯೇಂದ್ರ ಇಲ್ಲ ಅಂದ್ರೆ ನಡೆಯಲ್ಲ ಬಿಜೆಪಿ, ಭಾರತ ಜನತಾ ಪಾರ್ಟಿ ಅನ್ನುವಂತಹ ನಿಟ್ಟಿಗೆ ಬಂದಾಯ್ತು ಭಾರತ ಜನತಾ ಪಾರ್ಟಿ. ಏಕಪ್ಪ ಮತ್ತೆ ವಿಜಯೇಂದ್ರನ ಗೆಲುವೇ, ಮತ್ತೆ ವಿಜಯೀ ಭವ ಎಂದಂತಹ ಹೈಕಮಾಂಡ್ ಯಾಕೆ ಯಾಕಂದಿತ್ತು? ಯಾತ್ರಿಗೋಸ್ಕರ ವಿಜಯೇಂದ್ರನಿಗೆ ಮತ್ತೆ ಗೆಲುವನ್ನು ಕೊಡ್ತು? ಇಲ್ಲಿದೆ ನೋಡಿ ಬಿಗ್ ಮಾಹಿತಿ. ಏನಪ್ಪಾ ಅದು ಅಂದ್ರೆ, ಏನು 66 ಸೀಟ್ಗಳು ಬಂದುವಲ್ಲ ಹಿಂದೆ ನಡೆದಂತ ವಿಧಾನಸಭಾ ಚುನಾವಣೆಯಲ್ಲಿ, ಅಲ್ಲಿ ವಿಜಯೇಂದ್ರ ಯಡಿಯೂರಪ್ಪನವರ ನೇತೃತ್ವ ಇರಲಿಲ್ಲ ಅಂದ್ರೆ 30ರ ಒಳಗಾಗಿ ಬರುವಂತಹ ಸಂಖ್ಯೆ ಇತ್ತು. ಆ ಒಂದು ಲಿಸ್ಟ್ ಅನ್ನು ನೋಡಿದಂತಹ, ಆ ಒಂದು ಏನು ಹಿಂದಿನ ಒಂದು ವಿಚಾರಗಳನ್ನು ಮಾಡಿದಂತಹ ಬಿಜೆಪಿ ಹೈಕಮಾಂಡ್ ಮತ್ತೆ ವಿಜಯೇಂದ್ರನೇ ಇರಲಿ ಅಂತ ಹೇಳ್ತಾ ಇದೆ. ಅಂದ್ರೆ ಆ ಸಂದರ್ಭದಲ್ಲಿ ವಿಜಯೇಂದ್ರ ಮತ್ತು ಯಡಿಯೂರಪ್ಪನವರ ಒಂದು ಕುಟುಂಬ ಅಲ್ಲಿ ಏನಾದರೂ ಇರಲಿಲ್ಲ ಅಂದ್ರೆ ಅವಾಗ 30 ಸೀಟ್ ಬರ್ತಿತ್ತಂತೆ ಓನ್ಲಿ. ಅದನ್ನ ಲೆಕ್ಕಾಚಾರ ತೆಗಿತಾ ಇದೆ ಬಿಜೆಪಿ ಹೈಕಮಾಂಡ್, ಹಿಂದಿನದ ಲೆಕ್ಕಾಚಾರ. ಇನ್ನೇನಾದ್ರೂ ಈಗ ಸದ್ಯಕ್ಕೆ ವಿಜಯೇಂದ್ರನವ್ರನ್ನ ಕೆಳಗಿಳಿಸಿಬಿಟ್ರೆ, ಬೇಡಪ್ಪ ಯಡಿಯೂರಪ್ಪನವರ ಕುಟುಂಬ ಅಂತ ಏನಾದರೂ ಕೆಳಗಿಳಿಸಿ ಬಿಟ್ರೆ, ಕೇವಲ ಮುಂದಿನ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ 2028ರಲ್ಲಿ ಬರೋದು ಕೇವಲ 30 ಸೀಟುಗಳ ಅಂತರ ಮಾತ್ರ. ನಂತರ ತನ್ನ ಅಸ್ತಿತ್ವ ಕಳ್ಕೊಂಡು ಬಿಡುತ್ತೆ ಭಾರತ ಜನತಾ ಪಾರ್ಟಿ ಅನ್ನೋ ಭಯ ಬಿಜೆಪಿ ಹೈಕಮಾಂಡಿಗೆ ಶುರುವಾಗಿದೆ. ಈ ಕಡೆ ನೋಡಿದ್ರೆ ನಮಗ್ ಕೊಟ್ಬಿಡಿ 150 ಸೀಟ್ ತಗೊಂಡ್ಬರ್ತೀವಿ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಅಂತ ಈ ಕಡೆ ಯತ್ನಾಳು, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಪ್ರತಾಪ ಸಿಂಹ ಸಾಕಷ್ಟು ಜನ ಈ ಕಡೆ ಇದ್ದಾರೆ. ಆದ್ರೆ ಬಿಜೆಪಿ ಹೈಕಮಾಂಡ್ ಹೇಳ್ತಾ ಇರುವಂತದ್ದೇನು, ಯಡಿಯೂರಪ್ಪನವರ ಮಗ ವಿಜಯೇಂದ್ರ ಅಥವಾ ವಿಜಯೇಂದ್ರ ಕುಟುಂಬ ಅಥವಾ ಯಡಿಯೂರಪ್ಪನವರ ಕುಟುಂಬ ಇಲ್ಲ ಅಂದ್ರೆ, ಕುಟುಂಬ ತೆಗೆದು ಬಿಟ್ರೆ ಕೇವಲ 30 ಸೀಟ್ಗಳು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಇಲ್ಲಿ ಬರುತ್ತಂತೆ. 30 MLAಗಳು ಮಾತ್ರ ಆರಿಸ್ಕೊಂಡು ಬರ್ತಾರೆ, ಗೆದ್ದು ಬರ್ತಾರೆ, ಉಳಿದಂತ ಎಲ್ಲರೂ ಕೂಡ ಸೋಲಾಗತ್ತೆ ಅನ್ನುವಂತ ನಿಟ್ಟಿನಲ್ಲಿ ಒಂದು ಲಿಸ್ಟ್ ಅನ್ನ ತಕ್ಕೊಂಡಿದೆ ಬಿಜೆಪಿ ಹೈಕಮಾಂಡ್. ಯಾಕೆ ಆ 30 ಜನ ಯಾಕೆ ಗೆಲ್ತಾರೆ ಅನ್ನೋದಕ್ಕೂ ಒಂದು ಉದ್ದೇಶವನ್ನ ತಿಳಿಸಿದ್ದಾರೆ. ಯಾಕಂದ್ರೆ 30 ಶಾಸಕರು ತಮ್ಮ ಕ್ಷೇತ್ರಗಳಲ್ಲಿ ಒಂದಷ್ಟ ಅಭಿವೃದ್ಧಿ ಮಾಡಿ ಜನರ ಮನವೊಲಿಕೆಕೊಂಡಿದ್ದಾರೆ. ಹಾಗಾಗಿ 30 ಕ್ಷೇತ್ರಗಳಲ್ಲಿ ಮಾತ್ರ 30 ಶಾಸಕರು ಗೆಲ್ಲಲಿಕ್ಕೆ ಸಾಧ್ಯ. ಇನ್ನು ಉಳಿದಂತಹ ಪ್ರಭಾವದಿಂದ ಗೆಲ್ಲಬೇಕು, ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಪ್ರಭಾವದಿಂದ ಗೆಲ್ಲಬೇಕು ಅಂದ್ರೆ ಅಲ್ಲಿ ವಿಜಯೇಂದ್ರ ಬೇಕು. ವಿಜಯೇಂದ್ರ ಇಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಇಲ್ಲ ಅನ್ನುವ ನಿಟ್ಟಿಗೆ ಬಂದಿದ್ದಾರೆ. ಇನ್ನೊಂದು, ಬ್ಯಾನರ್ ಅಲ್ಲಿ, ಭಾರತೀಯ ಜನತಾ ಪಾರ್ಟಿಯ ಬ್ಯಾನರ್ನಲ್ಲಿ ಯಡಿಯೂರಪ್ಪನವರ ಮಗ ಕಾಣಿಸ್ಕೊಳ್ಳಿಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಕೌಂಟ್ ಬಿದ್ದು ಹೋಗುತ್ತೆ, ಅಂದ್ರೆ ಒಂದು MLAಗಳ ಸೀಟ್ ಕುಸಿತ ಆಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ವಿಚಾರ ಮಾಡ್ತಾ ಇದೆ ಬಿಜೆಪಿ ಹೈಕಮಾಂಡ್. ಹಾಗಾದ್ರೆ ಈ ಸರ್ವೆ ಮಾಡಿದ್ದು ಹೇಗೆ? ಈ ಸರ್ವೆಯಲ್ಲಿ ಮತ್ತೆ ವಿಜಯೇಂದ್ರನೇ ಗೆದ್ದಿದ್ದು ಯಾಕೆ? ಎಲ್ಲದಕ್ಕೂ ಉತ್ತರ ಇಲ್ಲಿದೆ. ಏನಪ್ಪಾ ಅದು ಅಂದ್ರೆ, ಭಾರತೀಯ ಜನತಾ ಪಾರ್ಟಿಯಲ್ಲಿ ಹಿಂದೆ ನೀವೆಲ್ಲ ನೋಡ್ತಾ ಬಂದಿದ್ದೀರಿ, ಯಡಿಯೂರಪ್ಪನವರು ಎಲ್ಲಿಯವರೆಗೂ ಅವರ ಒಂದು ನಡವಳಿಕೆಗಳ ಜೊತೆಗೆ ಎಲ್ಲಿಯವರೆಗೂ ಸರ್ಕಾರವನ್ನು ನಡೆಸ್ಕೊಂಡು ಬಂದರು ಅಲ್ಲಿಯವರೆಗೂ ಭರ್ಜರಿ ಬಹುಮತ ಇತ್ತು. ಯಾವಾಗ ಯಡಿಯೂರಪ್ಪನವರ ನೇತೃತ್ವ ಕಳ್ಕೊಳ್ಳುತ್ತೆ ಆ ಸಂದರ್ಭದಲ್ಲಿ ಒಂದಿಷ್ಟು ಕುಸಿತಕ್ಕೆ ಒಳಗಾಗತ್ತೆ ಭಾರತೀಯ ಜನತಾ ಪಾರ್ಟಿ. ಮತ್ತೆ ಯಾವಾಗ ವಿಜಯೇಂದ್ರ ಬಂದು ಕೂತ್ಕೊಳ್ತಾರೆ ರಾಜ್ಯ ಬಿಜೆಪಿ ಅಧ್ಯಕ್ಷರಾಗಿ, ಆ ಸಂದರ್ಭದಲ್ಲಿ 66ಕ್ಕೆ ಪ್ಲಸ್ ಆಗತ್ತೆ ಅನ್ನುವಂತಹ ನಿಟ್ಟಿನ ವಿಚಾರವನ್ನ ಬಿಜೆಪಿ ಹೈಕಮಾಂಡ್ ತಿಳಿಸ್ತಾ ಇರುವಂಥದ್ದು. ಇನ್ನು ಯಾರೂ ಕೂಡ ಇಲ್ಲಿ ಹಾಗಾದ್ರೆ ಭಾರತ ಜನತಾ ಪಾರ್ಟಿಯಲ್ಲಿ ವಿಜಯೇಂದ್ರ ಅವ್ರನ್ನ ಬಿಟ್ರೆ ಸೊ ಬಿಜೆಪಿಯನ್ನ ಗೆಲ್ಲಿಸ್ತಕ್ಕಂಥ ಶಕ್ತಿನೇ ಇಲ್ವಾ? ಇಲ್ಲ ಅಂತ ಹೇಳುತ್ತೆ ಬಿಜೆಪಿ ಹೈಕಮಾಂಡ್. ನಾನೇನು ಹೇಳ್ತಿಲ್ಲ, ಬಿಜೆಪಿ ಹೈಕಮಾಂಡ್ ಹೇಳ್ತಾ ಇರುವಂಥದ್ದು ಇದು. ಬಿಜೆಪಿ ಹೈಕಮಾಂಡ್ ಅಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ಇದು. ವಿಜಯೇಂದ್ರ ಅವರನ್ನು ಬಿಟ್ಟರೆ ಬೇರೆ ಯಾರಿಗೂ ಸಹ ಗೆಲುವನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಈ ಬಾರಿ ಏನಾದರೂ ಹಿಂದೆ ನಡೆದಂಥ ವಿಧಾನಸಭಾ ಚುನಾವಣೆಯಲ್ಲಿ ವಿಜಯೇಂದ್ರ ನೇತೃತ್ವ ಇರಲಾಗಿತ್ತು ಅಂದ್ರೆ ಆ ಸಂದರ್ಭದಲ್ಲಿ 30 ಸೀಟ್ಗಳು ಮಾತ್ರ ಬರ್ತಿತ್ತಂತೆ. ಈಗ ತೆಗೆದ್ರು ಲಾಸ್ಟ್ ಟೈಮ್ ಮತ್ತೆ ಇನ್ನು 2028ಕ್ಕೆ ಬರುವಂತಹ ಕೌಂಟ್ ಕೂಡ ಅದೇ ತೋರಿಸ್ತಾ ಇದೆಯಂತೆ ಬಿಜೆಪಿ ಹೈಕಮಾಂಡ್ಗೆ. ಯಡಿಯೂರಪ್ಪನವರ ಕುಟುಂಬನ ತೆಗೆದ್ರೆ, ವಿಜಯೇಂದ್ರ ಅವರನ್ನ ತೆಗೆದ್ರೆ 30 ಸೀಟ್ ಕೂಡ ಬರೋದಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಬಿಜೆಪಿ ಹೈಕಮಾಂಡ್ ತಲೆ ಕೆಡಿಸ್ಕೊಂಡು ಕೂತ್ಕೊಂಡಿದೆ. ಹಾಗಾಗಿ ಮತ್ತೆ ವಿಜಯೀ ಭವ, ವಿಜಯೇಂದ್ರನಿಗೆ ಮತ್ತೊಮ್ಮೆ ಜೈ ಎಂದ ಬಿಜೆಪಿ ಭಾರತ ಜನತಾ ಪಾರ್ಟಿ. ಹಾಗಾದ್ರೆ ಇನ್ನ ಮುಂದಿನ ಈ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಮತ್ತದ್ರ ಜೊತೆ ಪ್ರತಾಪ ಸಿಂಹ, ತಟಸ್ಥ ಬಣ, ಈ ಎದುರಾಳಿ ಬಣ, ಇವೆಲ್ಲ ಬಣಗಳು ಎಲ್ಲಿ ಹೋಗುತ್ತೆ? ಹಾಗಾದ್ರೆ ಯಾರು ಈಶ್ವರಪ್ಪನವ್ರನ್ನ ತರ ಜೈ ಅಂತಾರೆ ಅವರಿಗೆ ಬಿಜೆಪಿಯಲ್ಲಿ ಜಾಗ ಇದೆ ಅಂತೆ. ಯಾರು ಯತ್ನಾಳ್ರವ್ರ ತರ ಉಚ್ಚಾಟನೆ ಆಗ್ತಾರೋ ಅವ್ರಿಗೇನೂ ಇಲ್ಲ, ಅವರು ಮತ್ತೊಂದು ಪಕ್ಷ ಕಟ್ಟಿದ್ರು ಅಷ್ಟೇ, ಇನ್ನೊಂದು ಮಾಡಿದ್ರು ಅಷ್ಟೇ, ಅದನ್ನ ಯಾರು ಕೇರು ಕೂಡ ಮಾಡಲ್ಲ. ಅಂತ ನಿಟ್ಟಿನಲ್ಲಿ ಇವತ್ತು ಬಿಜೆಪಿ ಹೈಕಮಾಂಡ್ ಬಂದುಬಿಟ್ಟಿದೆ. ಯಾಕಂತಂದ್ರೆ ಏನು ಮಾಡಿದ್ರು ವಿಜಯೇಂದ್ರಿಗೆ ಭವ, ಏನ್ ಮಾಡಿದ್ರು ವಿಜಯೇಂದ್ರ ಕಿ ಜೈ ಹೋ ಅನ್ನುವಂಥ ನಿಟ್ಟಿಗೆ ಬಂದುಬಿಟ್ಟಿದೆ ಭಾರತೀಯ ಜನತಾ ಪಾರ್ಟಿ. ಸೊ ಒಟ್ಟಿನಲ್ಲಿ ಮತ್ತೊಮ್ಮೆ ವಿಜಯೇಂದ್ರನಿಗೆ ಗೆಲುವಾಗುವುದು ಖಚಿತ ಅನ್ನುವಂತಹ ನಿಟ್ಟಿನಲ್ಲಿ ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಇದಂತೂ 100% ಸತ್ಯ. ಮತ್ತೆ ವಿಜಯೇಂದ್ರನೇ ಮುಂದುವರಿಯೋದು ಫಿಕ್ಸ್. ಹಾಗಾದ್ರೆ ಭಾರತೀಯ ಜನತಾ ಪಾರ್ಟಿಯ ಒಂದು ನಿಲುವಿನ ಪ್ರಕಾರ ಅಂತ ಅನ್ಸತ್ತೆ. ಸೊ ಏನು ನೋಡೋಣ, ಮತ್ತೊಮ್ಮೆ ವಿಜಯೇಂದ್ರ ಕಿ ಜೈ ಭವ ಅಂದ್ರೆ ಅಂತೂ ಬಿಜೆಪಿ ಜನತಾ ಪಾರ್ಟಿ ಅಂದೇ ಅನ್ನತ್ತೆ. ಸೊ ಆ ಚರ್ಚೆನೇ ಈಗ ನಡೆದಿರುವಂಥದ್ದು. ಒಟ್ಟಿನಲ್ಲಿ ಟೋಟಲ್ ಆಗಿ ಭಾರತೀಯ ಜನತಾ ಪಾರ್ಟಿಯಲ್ಲಿ BSY ಯಡಿಯೂರಪ್ಪನವರ ಮಗ ವಿಜಯೇಂದ್ರನನ್ನ ಸೋಲಿಸುವ ಶಕ್ತಿ ಇನ್ಯಾರಿಗೂ ಇಲ್ಲದಂತಾಯಿತು ಅನ್ನುವಂತಹ ನಿಟ್ಟಿನ ಪ್ರಶ್ನೆಗೆ ಉತ್ತರ ಸಿಕ್ಕಾಯಿತು. ಮತ್ತೊಂದು ವಿಡಿಯೋದಲ್ಲಿ ನಿಮ್ಮೆಲ್ಲರನ್ನು ಭೇಟಿಯಾಗುವಂತಹ ಸ್ಥಿತಿಗತಿಯಲ್ಲಿ ಕಾಣಿಸ್ತಾ ಇದ್ದೀವಿ. ಯಾಕಂದ್ರೆ ಮತ್ತೊಂದು ವಿಡಿಯೋದಲ್ಲಿ ನಾವು ನಿಮ್ಮನ್ನ ಭೇಟಿಯಾಗ್ತೀವಿ. Okay, thank you so much. ಮತ್ತೆ ಸಿಗೋಣ.